ನಾನ್ ಮೇಡಮ್, ನಾನ್ ಮಾತಾಡ್ತೇನೆ.
ಹಿಡ್ಕೊಳ್ಳಿ, ಹೇಗಿತ್ತು ಸಿನಿಮಾ?
Dheera bhagath roy ಸಿನಿಮಾ ತುಂಬಾ ಚೆನ್ನಾಗಿದೆ. ಕನ್ನಡಿಗರೆಲ್ಲ ಬಂದು ಈ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಗೆಲ್ಬೇಕು ಅಂದ್ರೆ ಕನ್ನಡಿಗರು ಬಂದು ಸಿನಿಮಾ ನೋಡ್ಬೇಕು. Pushpa 2 ಇಂದ ಥಿಯೇಟರ್ ಸಿಗ್ತಿಲ್ಲ ಅನ್ನೋದೊಂದು ಕಾಂಟ್ರವರ್ಸಿ ಆಗಿತ್ತು ನಿನ್ನೆ. ಹಂಗಾಗಿ ಕನ್ನಡಿಗರೆಲ್ಲ Kannada ಸಿನಿಮಾಗೆ ಫಸ್ಟ್ ಸಪೋರ್ಟ್ ಮಾಡಿ, ಆಮೇಲೆ ಬೇರೆಯವ್ರನ್ನ ನೋಡ್ಬೇಕು. ಫಸ್ಟ್ Kannada ಸಿನಿಮಾ, ಆಮೇಲೆ ಬೇರೆ ಸಿನಿಮಾ. ಹಾಗಾಗಿ Dheera bhagath roy ಸಿನಿಮಾಗೆ ನೀವೆಲ್ಲ ಬಂದು ಸಪೋರ್ಟ್ ಮಾಡ್ಲೇಬೇಕು.
ಸಿನಿಮಾ ಯಾಕೆ ನೋಡ್ಬೇಕು? ಮೇನ್ ಕಂಟೆಂಟ್ ಏನು?
ಮೇಯ್ನು ಎಲ್ಲರಿಗೂ ಸಮಾನತೆ ಬೇಕು ಅನ್ನೋದೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹೀರೋ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಮೆಸೇಜ್ ಇದೆ ಮೂವಿ. ಇಂಥ ಮೂವಿಗೆ ಖಂಡಿತ ಎಲ್ಲರೂ ಸಪೋರ್ಟ್ ಮಾಡ್ಲೇಬೇಕು. ಅದಕ್ಕೋಸ್ಕರ ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು.
Dheera bhagath roy ಒಂದು ಒಳ್ಳೆ Kannada ಸಿನಿಮಾ. ಇದರಲ್ಲಿ ಭೂ ಸುಧಾರಣೆ ಬಗ್ಗೆ ಆಗಿರ್ಬೋದು, ಮತ್ತೆ ಸಮಾನತೆಯ ಬಗ್ಗೆ, ಆ ಹಕ್ಕುಗಳ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Rakesh dalavai ಎನ್ನುವಂತಹ ನಟ Kannada ಚಿತ್ರರಂಗಕ್ಕೆ ಪರಿಚಯಿಸಿದಂತಹ ಆ ಡೈರೆಕ್ಟರ್ಗೆ thanks ಹೇಳ್ತೀನಿ. ಮತ್ತೆ ನಮ್ಮ ಕನ್ನಡಿಗರು ದಯವಿಟ್ಟು Kannada ಸಿನಿಮಾನ ಬಂದು ಎನ್ಕರೇಜ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಈ ಒಂದು ತಂಡಕ್ಕೆ ತಾವು ಪ್ರೋತ್ಸಾಹಿಸಬೇಕು ಅಂತ ನಿಮ್ಮ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ. Thank you.
Last but not the least, Jai Bhim, Jai Karnataka. ಎಲ್ಲರೂ ಬಂದು ಮೂವಿ ನೋಡಿ ಥಿಯೇಟರ್ಗೆ.